ಇಳಕಲ್ ನಗರದ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ದರ್ಗಾದ ಒಂದೂರ ಐವತ್ತಾರನೇ ಉರ್ಸಿನ ಅಂಗವಾಗಿ ಆಲಂಪುರ ಪೇಟ ಯುವಕರ ಬಳಗದ ವತಿಯಿಂದ ರಸಮಂಜರಿ ಕಾರ್ಯಕ್ರಮವನ್ನು ವಾಲ್ಮೀಕಿ ದೇವಸ್ಥಾನದ ಹತ್ತಿರ ಹಮ್ಮಿಕೊಳ್ಳಲಾಗಿತ್ತು. ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರು ಮಾತನಾಡಿ, ಆಲಂಪುರ ಪೇಟೆಯಲ್ಲಿ ಭಾವೈಕ್ಯತೆ ಇದೆ, ಅದನ್ನ ಕೆಡಿಸಲು ಹಲವರು ಪ್ರಯತ್ನ ಮಾಡುತ್ತಿದ್ದಾರೆ. ಆದರೆ ಆ ಭಾವೈಕ್ಯತೆ ಹಾಗೂ ಭಾರತೀಯತೆ, ಭಾವೈಕ್ಯತೆ, ಜಾತ್ಯತೀತತೆ ಮೇಲೆ ಬದುಕುತ್ತಿರುವ ನೀವು ನಿಮ್ಮ ಕೊನೆ ಉಸಿರು ಇರುವವರೆಗೂ ಮತ್ತು ಮುಂದಿನ ಪೀಳಿಗೆಯವರೆಗೂ ಉಳಿಸಿಕೊಂಡು ಹೋದಾಗ ಮಾತ್ರ ನಾವು ನಿಜವಾದ ಭಾರತೀಯರಾಗಲು ಸಾಧ್ಯ ಎಂದು ಹೇಳಿದರು. ರಸಮಂಜರಿ ಕಾರ್ಯಕ್ರಮ ಕಣ್ತುಂಬುವ ಹಾಗೆ ಇತ್ತು. ಕಾರ್ಯಕ್ರಮ ನೋಡಲು ಸಾವಿರಾರು ಜನರು ಬೆಳಗಿನ ಜಾವ ನಾಲ್ಕು ಗಂಟೆಯವರೆಗೂ ನೋಡಿ ಸಂತೋಷಪಟ್ಟರು. ಭಾವೈಕ್ಯತೆಗೆ ಈ ಕಾರ್ಯಕ್ರಮ ಸಾಕ್ಷಿಯಾಗಿತ್ತು. ಇದೇ ಸಂದರ್ಭದಲ್ಲಿ ಜಬ್ಬಾರ್ ಕಲಬುರ್ಗಿ, ಮಹಾಂತೇಶ್ ನರಗುಂದ್, ರಾಘು ಚಿಂಚಮಿ, ಸುರೇಶ್ ಜಂಗ್ಲಿ, ಮೌಲೇಶ್ ಬಂಡಿವಡ್ಡರ್, ಹನುಮಂತ ತುಂಬ, ಸಂಘಟನಾಕಾರರಾದ ಮಹಾಂತೇಶ ತಂಗಡಗಿ, ಅಶೋಕ್ ಪೂಜಾರಿ, ಮಂಜುನಾಥ್ ಅಮೀನಗಡ್, ಪೇಸಾಬ ಲಟಗೇರಿ, ಮುರ್ತುಜಾ ಸಾಬ ಹುನಗುಂದ್, ಮರಿಯಪ್ಪ ಆದಾಪುರ್, ಕಾಳಪ್ಪ ಬಡಿಗೇರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಈ ಒಂದು ರಸಮಂಜರಿ ಕಾರ್ಯಕ್ರಮದ ಉದ್ಘಾಟನೆ ಸಮಾರಂಭದ ವೇದಿಕೆ ಮೇಲೆ ಅತಿಥಿಗಳಾಗಿ ಉಪಸ್ಥಿತರಿದ್ದು, ಇದೀಗ ತಾನೇ ಭಾವೈಕ್ಯತೆ ಅಂದರೆ ಏನು ಅನ್ನೋದ ಅರ್ಥವನ್ನ ತಿಳಿಸಿಕೊಟ್ಟಿರುವಂತಹ ನಮ್ಮ ಆತ್ಮೀಯರು ಕರ್ನಾಟಕ ಮುಸ್ಲಿಂ ಮುಸ್ಲಿಂ ಯೂನಿಟಿ ಲೀಗಿನ ಅಧ್ಯಕ್ಷರು ಆದಂತಹ ಜನಾಬ್ ಅಬ್ದುಲ್ ಜಬ್ಬರ್ ಕಲಬುರ್ಗಿ ಅವರೇ, ಮಹಾಂತೇಶ್ ತಂಗಡಗಿ ಅವರೇ ಹಾಗೂ ಉಳಿದಂಥ ಎಲ್ಲ ನಮ್ಮ ಗೆಳೆಯರ ಬಳಗದ ಸಂಘದ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ಉಪಸ್ಥಿತಿರುವಂಥ ಯಾವತ್ತು ಭಾರತ ದೇಶದ ಅಲಂಪುರ್ ಪೇಟೆ ಅಂದರೆ ಭಾರತ ದೇಶದ ಇದ್ದಂಗೆ ಅದು. ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗಳೇ, ಮಾಧ್ಯಮದ ಸ್ನೇಹಿತರೆ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿ. ಇದು ಮಾತಾಡುವಂಥ ಸಭೆ ಅಲ್ಲ, ಬಹಳ ಕಾತುರ್ಯಿಂದ ಇಲ್ಲೆಲ್ಲ ಕಾಯಕತ್ತಾರ ನಮ್ಮ ಗಂಡುಡ್ರು ಹೆಣ್ಣುಡ್ರು ಎಲ್ಲರೂ. ನಿಮಗೀಗ ರಸಮಂಜರಿ ಚಲೋ ಆಗ್ಬೇಕು. ನೀವು ನಾವು ಭಾವೈಕ್ಯತೆ ಹೇಳಿದ್ರು ಅಷ್ಟ, ಪುರಾಣ ಹೇಳಿದ್ರು ಅಷ್ಟ, ಕತೆ ಹೇಳಿದ್ರು ಅಷ್ಟ. ಶಂಭೋಲಿಂಗನ ಗುಡಿ ಮುಂದೆ ನಿಂತ್ಕೊಂಡು ಕಿನ್ನೂರಿ ಬಾರಿಸಿದ್ರೆ ಅದು ಶಬ್ದ ಕೇಳಾಗಿಲ್ಲ ಅಂತ. ಈಗ ನಿಮಗೆ ಶಬ್ದ ಕೇಳೋದ ಬೇರೆ ಐತಿ, ನಿಮಗೆ ಕೇಳಬೇಕಾಗಿ ಶಬ್ದ ಕೇಳಬೇಕಾಗೈತಿ. ಅದು ಯಾವ್ದೋ ಹಾಡು ಹಾಕ್ತದ್ರಪ್ಪ ಅದು, ನಾ ಡ್ರೈವರ್ ನೋಡಿ ಹೆಂಗ್ ಬರ್ತದೆ. ಈಗೆಲ್ಲ ಹಾಡು ಬೇಕಾಗ್ಯಾವ ನಿಮಗೆ, ಅದಕ್ಕೆ ಹೆಚ್ಚಿಗೆ ಮಾತಾಡಕ್ ಹೋಗುದಿಲ್ಲ. ಆದ್ರೆ ಒಂದು ಮಾತನ್ನು ನಾನು ಹೇಳಿ ಮುಗಿಸ್ತೀನಿ. ನಿಜವಾಗಲೂ ಇಳಕಲ್ ನಗರದಲ್ಲಿ ಒಂದು ಭಾರತ ದೇಶ, ಒಂದು ಸಂಪ್ರದಾಯ, ಆ ಸಂಸ್ಕೃತಿ, ಜಾತ್ಯಾತೀತ ಜಾತ್ಯಾತೀತತೆ ಮತ್ತು ಸೌಹಾರ್ದತೆ, ಪ್ರೀತಿ, ವಿಶ್ವಾಸ, ಬಾಂಧವ್ಯ ಅನ್ನೋದು ಎಲ್ಲಿ ಇದೆ ಅಂದ್ರೆ ನಮ್ಮ ಇಳಕಲ್ ನಗರದಾಗ ಎಲ್ಲಾರು ಹುಡುಕಿದ್ರೆ ಅದು ಅಲ್ಲಾಂಪುರ ಪೇಟೆಯಲ್ಲಿ ಅಷ್ಟೇ ಸಿಗುತ್ತೆ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಅಷ್ಟೇ ಸಿಗುತ್ತೆ. ಆದ್ರೂ ಬಹಳ ಮಂದಿ ಕೆಡ್ಸಾಕ್ ನೋಡಕತ್ತಾರ, ಆದ್ರೆ ಕೆಡಗಿಲ್ಲ ಅಂತ ನನಗೆ ವಿಶ್ವಾಸ ಐತಿ. ಕೆಡ್ಸಾಕ್ ನೋಡಾಕತ್ತಾರ ಬಹಳ ಮಂದಿ ಹುಟ್ಕೊಂಡವು ಇಲ್ಲಿ ಸಣ್ಣ ಪುಟ್ಟ ಇಲಿಗಳು ಇಲಿಗಳು ಅವ್ರು ಹುಲಿ ಆಗ್ಬೇಕಂತಾರ, ಅದು ಆಗಕ್ ಸಾಧ್ಯನೇ ಇಲ್ಲ. ಅವರು ಯಾವುದೇ ಜಾತಿ ಮೇಲೆ, ಜಾತಿ ಲೆಕ್ಕಾಚಾರ ಮೇಲೆ ಈ ದೇಶ ಒಡೆಯುವಂತ ಕುಣಿಗಳು ಏನದಾವಲ್ಲ, ಯಾವ ಏನು ಅಲ್ಲಂಪುರ ಪೇಟೆಯನ್ನು ಕಿತ್ಕೊಳಕ್ ಆಗೋದಿಲ್ಲ, ನನಗೆ ಗೊತ್ತೈತೆ. ಅದಕ್ಕೆ ನಿಮಗೆ ನಾನು ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಸೌಹಾರ್ದತೆ, ಭಾವೈಕ್ಯತೆ, ಭಾರತ ದೇಶದ ತತ್ವ ಸಿದ್ಧಾಂತವನ್ನ ಯಾರು ಅರ್ಥ ಮಾಡಿಕೊಂಡು ಜಾತ್ಯತೀತ ತಳಹದ ಮೇಲೆ ಇವತ್ತು ತಾವೆಲ್ಲ ಅಣ್ತಮ್ಮಂದರಾಗಿ ಒಂದೇ ತಾಯಿ ಮಕ್ಕಳಾಗಿ ಇವತ್ತು ಬಾಳೆ ಮಾಡ್ತಾ ಇದ್ದೀರಿ. ಇದನ್ನ ನಿಮ್ಮ ಉಸುರು ಇರುವವರೆಗೂ, ನಿಮ್ಮ ಮುಂದಿನ ನಿಮ್ಮ ನಂತರದ ಪೀಳಿಗೆ ಇರುವವರೆಗೂ ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. ಅವಾಗ ನಾವು ನಿಜವಾದ ಭಾರತೀಯ ಭಾರತ ದೇಶದ ಪ್ರಜೆಗಳಾಗೋದಕ್ಕೆ ನಾವು ಅರ್ಹರಾಗ್ತೀವಿ, ನಾವು ಗೌರವವನ್ನು ತಂದಂತಾಗುತ್ತೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಮಾಡ್ತೀರಿ ಅನ್ನೋ ಒಂದು ವಿಶ್ವಾಸ ನನ್ನಲ್ಲಿ ಐತಿ, ಅದನ್ನ ಉಳಿಸ್ಕೋತೀರಿ. ಈಗಾಗಲೇ ನಮ್ಮ ಮಂಜು ಅಮೀನಗಡ ಮಾತಾಡಿದ, ಅವ್ರಿಗೆ ಹೇಳಿದ್ದೆ ನಾನು ಇಲ್ಲೊಂದು ಬ್ರಿಡ್ಜ್ ಹಾಕ್ಬೇಕಪ್ಪ ಅಂದ, ಹಾಕಿದೆ. ಐದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದೀನಿ, ಈಗಾಗಲೇ ಭೂಮಿ ಪೂಜೆ ಮಾಡೀನಿ. ಇನ್ನು ಒಂದು ವಾರದೊಳಗೆ ಚಲೋ ಆಗುತ್ತೆ, ಒಂದು ವರ್ಷದೊಳಗೆ ನಾವು ಉದ್ಘಾಟನೆ ಮಾಡ್ತೀವಿ. ಬಹುತೇಕ ಮುಂದಿನ ವರ್ಷ ಮುಗಿದ ಕೂಡಲೇ ಆ ಬ್ರಿಡ್ಜ್ ಉದ್ಘಾಟನೆ ಮಾಡ್ತೀವಿ. ನಿಮ್ಗೆಲ್ಲರಿಗೂ ಅಲ್ಲಿಂತ್ರ ಅದು ಸೀದಾ ಮಾರ್ಕೆಟ್ಗೆ ರೋಡು, ಎಲ್ಲಿಗೆ? ಸೀದಾ ಮಾರ್ಕೆಟ್ಗೆ ರೋಡು. ಅದಕ್ಕೆ ಅಭಿವೃದ್ಧಿ ಮಾಡೋದಕ್ಕೆ ನಾನು ಗಟ್ಟಿದ್ದೀನಿ, ನೀವು ಭಾರತ ದೇಶವನ್ನು ಉಳಿಸಕ್ಕೆ ನೀವು ಗಟ್ಟಿಯಾಗಿ. ಇಲ್ಲ ಅಂದ್ರೆ ಈ ದೇಶ ಒಡೆಯಕ್ಕೆ ಕಾಯಕತ್ತಾರ. ಸಣ್ಣ ಸಣ್ಣ ಕುಣಿಗಳು ಉಟ್ಕೊಂಡವ್ ಈಗ ಇಲಿ, ಅವಕ್ಕೆ ಪ್ರೋತ್ಸಾಹ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಅವು ಇಲಿ ಏನೋ ಹುಟ್ಕೊಂತವು, ಅವು ಅಟ್ಟ ಅರ್ಧ ಮುರ್ದಕ್ಕ ಅವು ಡ್ಯಾಮ್ ಅನ್ನೋದು ಇನ್ನೊಂದು ಸ್ವಲ್ಪ ದಿವಸದಾಗ ಟಿ ಸಿ ಡ್ಯಾಮ್ ಅನ್ನಬೇಕು. ಯಾರೂ ಶಾಶ್ವತ ಅಲ್ಲ, ನಾನು ಶಾಶ್ವತ ಅಲ್ಲ, ಕುಂತಲ್ಲ, ಅವನು ಶಾಶ್ವತ ಅಲ್ಲ. ಅವನು ಒಂದ್ ದಿವ್ಸ ಕತಿ ಮುಗಿತೈತಿ, ಎಲ್ಲಾರು ಮುಗಿಯಬೇಕು. ಅದಕ್ಕೆ ಯಾರು ತಾವು ದಿದಿಗೆಡಬಾಡ್ರಿ, ಈ ಸೌಹಾರ್ದತೆಯನ್ನ ಭಾವೈಕ್ಯತೆಯನ್ನ ಉಳಿಸ್ಕೊಂಡು ಹೋಗ್ರಿ. ಈಗ ಎರಡು ದಿವಸ ಉರ್ಸೈತಿ. ದಯವಿಟ್ಟು ನಾ ಅಲ್ಲಾಪುರ ಪೇಟೆ ಯುವಕರಿಗೆ ನಾನು ಗಮನ ಸೆಳಿತೀನಿ, ಯಾರು ಕೂಡ ಒಂದು ಗಲಾಟೆ ಮಾಡಬಾರ್ದು. ಬಹಳ ದೇವ್ ಊರಿಂದ ಭಕ್ತಾದಿಗಳು ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ದರ್ಗಾಕ್ಕೆ ಬಂದಿರ್ತಾರೆ.
ಇಳಕಲ್ ಹುಡುಗರು, ಅಲಂಪುರ ಪೇಟೆ ಹುಡುಗರು ಗಲಾಟೆ ಮಾಡಿದ್ರು, ಹೊಡೆದ್ರು ಅನಿಸ್ಕೋಬಾರ್ದು. ಇದು ಅನಿಸ್ಕೊಳ್ಳೋದು ಯಾರು ಯಾರು ದಯವಿಟ್ಟು ಮಾಡಬಾರ್ರಿ. ಶಾಂತಿಯುತವಾಗಿ ಮೂರು ದಿನ ಉರುಸ್ ಮಾಡೋಣ. ನಮ್ಮ ಉರುಸಿದು ನಮ್ಮ ದರ್ಗಾ, ನಮ್ಮ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರು, ನಾವೆಲ್ಲರೂ ಕೂಡಿ ಉರುಸ್ ಮಾಡೋಣ. ಬಹಳ ಸಂತೋಷದಿಂದ ಈ ಆಚರಣೆಯನ್ನು ಮಾಡೋಣ. ಪ್ರಥಮ ಕಾರ್ಯಕ್ರಮ ಅದು ಅಲ್ಲಂಪುರಪೇಟೆಯಲ್ಲೇ ಇವತ್ತು ರಸಮಂಜರಿ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ನಿಮಗೆಲ್ಲರಿಗೂ ಶುಭವಾಗಲಿ, ಬಂದಿರುವಂತಹ ಕಲಾವಿದರಿಗೂ ಕೂಡ ಶುಭವಾಗಲಿ ಅಂತ ಹಾರೈಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.